ನಮಸ್ಕಾರ. ಸೇವಂತಿ ಗಿಡದ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿ. ಒಂದು ಎಕರೆಗೆ ಬೇಕಾದಂತಹ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿ. ಸರ್ವರಿಗೂ S.s Kannada YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಮೊದಲಿಗೆ ಭೂಮಿಯನ್ನು ಗಳೆ ಹೊಡೆದು ಲೋಟರ್ ಹಾಕಿ 4 ಡಬ್ಬಿ ಸೆಗಣಿ ಗೊಬ್ಬರ ಹಾಕಬೇಕು. 4 ಫೂಟಿನ ಸಾಲುಗಳನ್ನು ಬಿಡಬೇಕು. ನೀರಿನ ಜೊತೆಯಲ್ಲಿ ಜಿಗ್ಜಾಗ್ ಆಕಾರದಲ್ಲಿ ಸೇವಂತಿ ಸಸಿಯನ್ನು 1.5 ಫೂಟ್ ಅಥವಾ 2 ಫೂಟಕ್ಕೆ ಹಚ್ಚಬೇಕು. ನಂತರ 25 ದಿವಸಕ್ಕೆ DAP ಗುಳಿಗೆಯನ್ನು ಹಾಕಿ ಒಂದು ವಾರದ ನಂತರ ಡ್ರೆಂಚಿಂಗ್ ಮತ್ತು ಸ್ಪ್ರೇಯನ್ನು ಮಾಡಿ. ಸೇವಂತಿ ಸಸಿಗೆ 4 ದಿವಸಕ್ಕೆ ನೀರನ್ನು ಹಾಸಬೇಕಂತ ಹೇಳ್ತೀವಿ. ವಾರಕ್ಕೊಂದು ಸ್ಪ್ರೇ, 20 ದಿವಸಿಗೆ ಗುಳಿಗೆಯನ್ನು ಇಡಬೇಕು. ಮಳೆಗಾಲದಲ್ಲಿ ಮಳೆಯ ನೀರಿನ ಅಭಾವ ಜಾಸ್ತಿ ಇರೋದರಿಂದ ಇಲ್ಲಿ ಏನು ಮಾಡಬೇಕಾಗತ್ತಪ್ಪ ಅಂತಂದ್ರೆ, ನಾವು ನೀರನ್ನು ನೋಡಿ ಹಾಸಬೇಕಾಗ್ತದೆ. ಅಂದ್ರೆ ಭೂಮಿ ನೀರನ್ನು ನಾವೇನು ಮಾಡಬೇಕಾಗ್ತದೆ, ಇಲ್ಲಿ ಮಳೆಗಾಲದಲ್ಲಿ ನೀರನ್ನು ನೋಡಿ ಹಾಸಬೇಕಾಗ್ತದೆ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಭೂಮಿಯಲ್ಲಿ ಕಸವನ್ನು ನಾವು ಮಾಡ್ಕೋಬಾರ್ದು. ಯಾಕೆ ಮಾಡ್ಕೋಬಾರ್ದಪ್ಪ ಅಂತಂದ್ರೆ, ಕಸ ಮಾಡಿದ್ರೆ ಅಲ್ಲೇನಾಕವಪ್ಪ ಅಂತಂದ್ರೆ ಸಸಿಗೆ ರೋಗ ಬರುವಂಥ ಒಂದು ಚಾನ್ಸ ಹೆಚ್ಚಿರ್ತೈತಿ ಅಂತ ಹೇಳ್ತೀವಿ. ಅದಕ್ಕಾಗಿ ನಾವು ಕಸವನ್ನು ಇಲ್ಲಿ ಮಾಡ್ಕೋಬಾರ್ದು ಅಂತ ಹೇಳ್ತೀವಿ. ಸೇವಂತಿಯ ಸಸಿಗೆ 2 ತಿಂಗಳು ಆದ ನಂತರ ಏನೇನು ಗುಳಿಗೆ ಒಗಿಬೇಕು, ಯಾವ್ಯಾವ ಒಂದು ಡ್ರಿಂಚಿಂಗನ್ನು ಮಾಡ್ಕೋಬೇಕು ಅನ್ನೋದನ್ನು ಒಂದಿಷ್ಟು ಚಿಕ್ಕದಾದಂತಹ ಚೊಕ್ಕ ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದಂತ ಹೇಳ್ತೀವಿ, DAP ಅಂತ ಹೇಳ್ತೀವಿ, ಅಥವಾ ಪೊಟ್ಯಾಶ್ ಅಂತ ಹೇಳ್ತೀವಿ, ಅಥವಾ ಮ್ಯಾಗ್ನೀಷಿಯಮ್ ಅಂತ ಹೇಳ್ತೀವಿ, ಅಥವಾ ಯೂರಿಯಾ ಅಂತ ಹೇಳ್ತೀವಿ. ಆಮೇಲೆ ಇದರ ಜೊತೆಗೆ ಸಂಪೂರ್ಣ ಮತ್ತು 9-24-24 ಗುಳಿಗೆಯನ್ನು ಹಾಕ್ಬೇಕಂತ ಹೇಳ್ತೀವಿ. ಮತ್ತು ಡ್ರಿಂಚಿಂಗ ಮತ್ತು ಸ್ಪ್ರೇ ಪ್ರಮಾಣ ಎಷ್ಟು ಹಾಕಬೇಕು ಮತ್ತು ಯಾವ ಡ್ರಿಂಚಿಂಗ್ ಮಾಡಬೇಕು, ಯಾವ ಸ್ಪ್ರೇ ಮಾಡಬೇಕು, ಎಷ್ಟು ಪ್ರಮಾಣದ ಮಟ್ಟಿಗೆ ಗುಳಿಗೆಯನ್ನು ಹಾಕಬೇಕು, ಇದರ ಸಂಪೂರ್ಣವಾದಂತಹ ಚಿತ್ರಣವನ್ನು ಅಥವಾ ಮಾಹಿತಿಯನ್ನು ನಿಮಗೆ ನಾವೇನು ಮಾಡ್ತೀವಿ, ಕೊಡ್ತೀವಿ. ಅದಕ್ಕಾಗಿ ಇದರ ಒಂದು ಚಿತ್ರಣ ಅಂತ ಹೇಳ್ತೀವಿ. ಇದರ ಒಂದು ಚಿತ್ರಣವನ್ನು ನಾವು ನಿಮ್ಮ ಜೊತೆಗೆ ಬಿಚ್ಚಿಡಬೇಕಪ್ಪ ಅಂತಂದ್ರೆ ನೀವು ಏನು ಮಾಡಬೇಕಾಗ್ತದ, ನಮ್ಮ ಚಾನಲ್ಗೆ, ನಮ್ಮ ಚಾನಲ್ ಯಾವುದು, S.s Kannada YouTube ಚಾನಲ್ಗೆ ನೀವು ಏನು ಮಾಡಬೇಕಾಗ್ತದೆ, ಸಬ್ಸ್ಕ್ರೈಬ್ ಮತ್ತು ಲೈಕ್ಸ್ ಮತ್ತು ಕಮೆಂಟ್ಸನ್ನು ಏನು ಮಾಡಬೇಕಾಗ್ತದೆ. ಅದರ ಇಷ್ಟು ನೀವು ಮಾಡಿದ್ದೆ ಆದ್ರಪ್ಪ ಅಂತಂದ್ರೆ ಇನ್ನೂ ನಿಮಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ನಾವೇನು ಮಾಡ್ತೀವಿ, ಸಂಗ್ರಹಣೆ ಮಾಡಿ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಇದರ ಬಗ್ಗೆ ಎಷ್ಟರ ಮಟ್ಟಿಗೆ ಗುಳಿಗೆಯನ್ನು ಒಗಿಬೇಕು, ಯಾವ್ಯಾವ ಒಂದು ಡ್ರಿಂಚಿಂಗನ್ನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಗೆ ಹೇಳ್ತೀವಿ.